Hi friends, welcome back to my YouTube channel. ಮಾತೆರೆಗ್ಲ ಚೌತಿ ಪರ್ಬದ ಎಡ್ಡೆ ಇಪ್ಪೊಡು. ಎಂಕಲ ಚೌತಿದ ಪೂಜೆ ಆವೊಂದುಂಡು. ಯಾನ್ ಸಾರುಗು ಕುಕ್ಕರ್ ದೀತೆ, ವಿಸಿಲ್ ಆಂಡ್ ಬೇಯ್ತುಂಡು. ಉಂದು ಬೇಳೆ ಟೊಮೆಟೊ ಪೂರ ಪಾಡ್ದ್ ದೀತಿನಿ. ಒರ ವಿಸಿಲ್ ಮೂಜಿ ವಿಸಿಲ್ ಆಂಡ್. ಅವೆಡ್ ಬೊಕ್ಕ ಐಕ್ ನುಗ್ಗೆ ಕೋಡು ಪಾಡ್ಗಂದು ಬೇಗೊಡು ದೀಂಡ ನುಗ್ಗೆ ಕೋಡು ಬೇಯ್ತ್ ಪೋಪುಂಡು. ಅಂಚ ಇತ್ತೆ ನುಗ್ಗೆ ಕೋಡು ಪಾಡ್ದ್ ಚೂರು ವಿಸಿಲ್ ಆವೆರ್, ವಿಸಿಲ್ ಆವೆರೆಗ್ ಚೂರು ದೀಂಡ ಯಾವು. ಅಂಚ ಬೊಕ್ಕ ಒಂತೆ ಬೇಯ್ಪುಂಡತ. ಇತ್ತೆ ನಮ ಒಂಚೂರು ದಪ್ಪ ಉಂಡು, ಐಕ್ ಒಂಚೂರು ನೀರು ಪಾಡ್ದ್ ಕುಡೊರ ವಿಸಿಲ್ ದೀವೊಡು. ಅಂಚನೆ ಮೂಲು ನುಪ್ಪುಗುಲ ದೀತೆ ಕುಕ್ಕರ್ಡ್. ವಿಸಿಲ್ ಆಂಡ್ ಅವು ತೂವೊಡ್ತೆ ಬೇಯ್ತನ ಪಂದ್. ಬೇಯ್ತಂಡ್. ಸೋನಾ ಮಸೂರಿ ಅರಿ ದೀತಿನಿ ಯಾನ್. ಅಂದ್ ರಸಮ್ಗ್ ಲಾಯ್ಕ್ ಆಪುಂಡು ವೈಟ್ ರೈಸ್ ವಣಸ್ ಮನ್ಪೆರೆಗ್. ಬೇಯ್ತಂಡ್. ಒಂಜಿ ಕಿನ್ಯ ಕ್ಯಾಬೇಜ್ ಕೆತ್ತೊಂದೆ ಒಂದು ಒಂಜಿ ಸುಕ್ಕ ಹಾಕ ಮನ್ಪೊಡು. ಬೊಕ ಏತ್ ಜಾಸ್ತಿ ತರಕಾರಿ ತಿನ್ಪುಜೆರ್ ಈತೆ. ಪಾಯಸ ಪಾಯಸ ಮಲ್ತ್ಂಡಲ ತಿನ್ಪುನ ಇಜ್ಜಿ. ಬೊಕ ಆಂಡ ಖೀರ್ ಮನ್ಪುವೆ, ತಿನ್ಪೆರೆ ಕೇನೊನೊಡು. ಕುಡೊರ ವಿಸಿಲ್ ಆಂಡ್. ಯಾನ್ ನುಗ್ಗೆ ಕೋಡು ಪಾಡ್ದ್ ವಿಸಿಲ್ ಮಲ್ತೆ. ಬೇಯ್ತಂಡ್ ನುಗ್ಗೆ ಕೋಡು. ಐಕ್ ದಾಲ ಜಾಸ್ತಿ ಪೊರ್ತಿಜ್ಜಿ. ಬೊಕ್ಕ ಒಂತೆ ನೀರು ಪಾಡೊಡು ಪಂಡ ಬೇಳೆ ಪಾಡ್ದೆತೆ ಅವು ಸಾರು ದಪ್ಪ ಆಪುಂಡು. ಅಂಚ ನೀರು ಪಾಡ್ದ್ ಬೊಕ್ಕ ನಮ ರಸಂ ಪೌಡರ್ ಪಾಡೊಡು. ಅದಗ ಸಾರು ಲಾಯ್ಕ್ ಪರಿಮಳ ಆಪುಂಡು. ವೈಟ್ ರೈಸ್ ಸೂಪರ್ ಆಪುಂಡು ವನಸ್ ಮನ್ಪೆರೆಗ್. ಬೊಕ್ಕ ರಸಂ ಪೌಡರ್ ಪಾಡ್ದ್ ಕೊದ್ಯೊಡು. ಕೊದಿ ಬೊಕ್ಕ ನಮ ಕೊತ್ತಂಬರಿ ಸೊಪ್ಪು ಪೂರ ಪಾಂಡ ಲಾಯ್ಕ್ ಆಪುಂಡು ಸಾಂಬಾರ್. ಅವೆಡ್ ಬೊಕ್ಕ ಕ್ಯಾಬೇಜ್ ಒಂಚೂರು ಮುಂಚಿ ಕೊತ್ತು ಪಾಡ್ಗ ಪಂದ್ ಅವು ಲೈಕ್ ಆಪುಂಡು. ಅಂಚ ಪೂರ ಮೂರ್ದು ರೆಡಿ ಮಲ್ತ್ ದೀಯೆ. ಈತೆ ಬೊಕ್ಕ ವೆಜ್ ದಾಲ ಹೆಚ್ಚು ವಣಸ್ ಮನ್ಪುಜೆರ್. ಬೊಕ್ಕ ನುಪ್ಪುಲ ಆಂಡ್, ಸಾರ್ಲ ರೆಡಿ ಆಂಡ್, ಕೊದ್ಯೊಂದುಂಡು. ಯಾನ್ ಅಟಿಲ್ ಮಲ್ತ್ ದೀದ್ ಕಾಪುನು. ಮೊಗುಲು ಇರ್ವೆರ್, ಆಯುಷ್ಲ ಆಯನ ಪೊಪ್ಪಲ ಪೋತೆರ್. ಒಡೆ ಪೋತೆರ್ ಜೆಂಡ ಪಂತಿನ ಇಜ್ಜಿ. ಕಾಲ್ ಮಲ್ತ್ಂಡಲ ರಿಸೀವ್ ಮಲ್ತಿತ್ತಿಜೆರ್. ಕಾತೊಂದಿತ್ತೆ ವಣಸ್. ಉಂದು ಶೀತ ಮೀನ್ ಪಸತ್ತಿನ ಮಲ್ಲ. ಆ
ಆಸ್ಕರ್ ಆಸ್ಕರ್.
ಅಂತೂ ಅಂತೂ ಬಸರ್ಪಯ್ಯ ತಾಯೇ. ಆ ಐಕ್ ಓಪನ್ ಬಂದ್ ಗಾಳಿ ಪೋಪುಣಯ್ಯ. ಐಸ್ ನೆಕ್ಕೇರಿಯಂ ಬತ್ತನ್.
ಓ, ಏನಾಲ್ತೊಂದುಂಡು? ಓ, ಮಲ್ಲ ಮೀನಾ? ಅವೇನು ಅಡ್ಡ ಬೂರ್ದುಂಡಿ ಮೀನು? ಮೀನು ಅಡ್ಡನಾ? ಸೈತನ? ಹೌದಾ? ಗಂಚು ಪೋಪಿನಿ ಐಕ್ ಬಡಾಪುಣಂದಿಯಾ ನಿಗ್ಲ ತೊಟ್ಟೆ ಕಾಸು ಬಸ್ಸತ್ತು ಅಪ್ಪು ಅವು ಅಡ್ಡ ಬೂರ್ದಿಲ್ಲ ಕೊಂಡು. ಚೂರು ಬೆಚ್ಚ ನೀರು ಪಾಡೋಣ ಅಂದದ.
ಐತಾವರ್ದು ಕೋಲ್ಡ್ ಮುಂಚೆ ತಪ್ಪಂಡ.
ಅದರ ಅಕ್ಕ ಸೆತ್ತನಂದಿಯ ಬಾಕಿ ಬಾಡಿಯ ಈತ ರೆಡಿ ಆಂಡ್ ನೆಕ್ ನಾಲ್ಕು ಕೊಟ್ಪ ನೀರು ಬೋಡು ಉಗ್ಗೇಡು ಇತ್ತೆ ಉಗ್ಗೇಡು ನೀರು ಪಸಲು ಯಾನೊರ ಪಸಂ ಬತ್ತೆ ರಡ್ಡು ಕೊಪ್ಪನ ಸೇ ಡ್ಯಾಡಿ ಬರೋಡು ಎಂಕಾವನ್ ಅದು ಚಂಡಿ ಬರ್ಸಾರೊಂದು ಉಂಡು ಅಲ್ತುಲ್ ಪಸರೋಡು ಉಗ್ಗೆಲ್ದ ನೀರು ಪಾಡೋಡ್ಗೆ ಅಷ್ಟಂಚ ಬೊರ್ಚಲ್ ಜಾರುಂಡಿ ಆಯನ ಒಯ್ಪಿರು ಬಿಡೊಡ್ಚೀರು ಈರ್ಲ ಮೆಲ್ಲ ಜಾರುಂಡು. ಅಯ್ಯೋ, ಈ ಬರ್ಸ ಬೊರ್ಚಿ ಜೋರು ಬರೋದುಂಡು. ಓಯ್ ಬೊಚ್ಚಿ ಮಗ ಚಂಡಿ ಅಪ್ಪ ಜೋರು ಬರ್ಸ ಬರೋದುಂಡು, ಜೋರು ಬರ್ಸ ಬರೋದುಂಡು ಬೊರ್ಚಿ. ಆ ಓಕೆನಾ? ಅಲ್ಲಿ ಅತ್ತಿ ರಡ್ಡು ವೇಷ ಇತ್ತು. ಆ ಅಯ್ಯೋ, ಜೋರು ಬರ್ಸತ್ತ ಐಟೆ ನಾನು ಪೋಯಿನಾಗಲ್ಲ. ಓಯ್ ಜಾರು ಮೆಲ್ಲ ಪೋಲೆ. ಕಾಸು ತಿನ್ಪೇನಾ ನಿಂಗೆ? ಟೀಚರ್ಡ ಫಂಡ್ ಕೊರ್ಪೆಗೆ, ನಿಕ್ಕೆ ಟೀಚರ್ಡ ಫಂಡ್ ಕೊರ್ಪೆಗೆ. ಆಯ್ ನಿನ್ನ ಕ್ಲಾಸ್ ಏನಾ? ಆ ಆ ಕಾಸು ಜಿನ್ಪಿನೆ ನಿಗಲಿಲ್ಲ ಪೋಪೆರೆ ಅಲ್ಪ ಹೋದ ನಿಗಲಿಲ್ಲ ಪೋಯರ್. ಹಾಂ ಹೌದಾ? ಪೋಯರ್ ನಿಗಲ್ಲ ಪೋಯರ್. ಉಪ್ಪು ಪಾಡೋಡ್ಗೆ.
ಏರು ಬಂಡಿ ಅದು ಪಂತ చేస్తాలా.
ಉಪ್ಪು ಪಾಡೋಡ್ ಪನ್ಪಿ ಒಂದು ಏನು ಚಂಡಿ ಆತ. ಅಯ್ಯೋ ಎಂಕಲ್ ಇಲ್ಲಿ ಪೂರ ಕಚ ಪಚ ಅಂಡ್ ನಿಗಲ್ ಕಚ ಪಚ ದೊಂಕುಲ ಪೂಜೆ ಎರಡು ಜಾರ್ದು ನಾಲ್ಕು ಕೊಟ್ಪ ನೀರಾಂಡತಿ ಯಾವ ಯಾವ ಏನು ನೀರು ಕ್ಲೀನ್ ಆವೆರೆಗ?
ಒಂದು.
ಏತು ಡ್ರಾಪ್ಸ್?
ಎರಡು.
ಮೂರು, ನಾಲ್ಕು, ಐದು.
ಎರಡು.
ಸಿಮ್ರಾ ಗಲೀಜು ಮಲ್ತ್ ಬಾಡಿ ರ್ಯಾನ್ ಒಂಜಿ ಒಚ್ಚೊಂದುಲ್ಲೆ ಮೂಲು. ಮೆನ ಅಕ್ವೇರಿಯಂ ಏನ ಬರ್ಸ ಮಾರೆ, ಭಯಂಕರ ಬರ್ಸ ಬರೋದುಂಡು, ಭಯಂಕರ ಬರ್ಸ ಬರ. ಈ ಸಲ ಚೌತಿ ಬಾರಿ ಜೋರ್ ಬರ್ಸ. ಎಂಕಲೆ ಕೋಡೆದ ಒಂಚೂರು ಪಚ್ ಅಲ್ಪ ಪೋರೆಗಾಯ್ಜಿ ಉಡುಪಿಡ್. ಇತ್ತೆಲ್ಲ ಈ ಮೆರವಣಿಗೆ ಪೂರ ಉಂಡ ತಾಯಿನಿ ಅಂಚ ಬರ್ಸ ಬರ್ರೆ ಪ್ರೋಗ್ರಾಮ್ ಒಂದುಂಡು. ಎಂಕಲ್ಲ ಅಲ್ಪ ಗಣಪತಿ ದೀತಿನಲ್ಲಿ ಪೋಕ ಬಣ್ಣ ಮಗನ ಪ್ರೋಗ್ರಾಮ್ ಒಂದುಂಡು ಮುಲ್ಪ. ಈ ಜನ ಬತ್ತ ಉಡೆ ಪೋರೆಲ್ಲ ಇಜ್ಜಿ ಅವ ಧ್ಯಾನ ಲಕ್ಕೊಂಡ್ ಪೋತ್ವೆ ಸೀದಾ. ಮೂಲು ಪಕ್ಕಡಿ ಇಲ್ಲಡ್ ಕುಲ್ಲೋಡಪ್ಪು ವೇಷದಾಗ ಕಾಸು ಕೊರುಡು ಪಕ್ಕಡಿ ಚಿನ್ನ. ಅವೆ ನಮ್ಮ ಒಂಚೂರು ಅಲ್ಲಿಗ ಡ್ಯಾನ್ಸ್ ಪುರಾಣ ತೂತುವಲ್ಲಿ ಇತ್ತು. ಯಾನ್ ಮರ್ರೆಲ್ಲ ಕೊಲ್ಲೆ ಎಡ್ಡೆ. ಎನ್ನ ಮಗನ ಒಂಜಿ ಡ್ರೀಮ್ ಇತ್ತನೆ ಎಂಕೇಳ ಫಸ್ಟ್ ಅಕ್ವೇರಿಯಮ್ ಅದಾಗ ಎಂತ ಇಲ್ಲ ಇಲ್ಲ ಕಿಂಜ ಇತ್ತಂಡು ಅಂಡಲ್ ಪಿದೈಡ್ದು ಇರುತ್ತ ಬೊಕ್ಕ ಏನಾಡು ಇಂಚ ಅವು ಕ್ಲೀನಿಂಗ್ ಬರೋ ಅನ್ಪುಡ ಕ್ಲೀನ್ ಮಲ್ಪನ ಮೇರ್ ನಕ್ಕನ ಮಗೆ ಬರುತ್ತೆ ಅದ ಕಿಂಜೆತ್ತ ಬರುತ್ತೆ. ಅಂಚ ಬೊಕ್ಕೊಂದಿನ ಯಾನೆ ಗೆಪ್ಪನ ಐಕ್ ಲೈತೊಂದುತ್ತ ಕ್ಲೀನ್ ಮಲ್ ಮೀನು ಮಲ್ಲ ಆತನ ಲೈತೊಂದುತ್ತ. ಅಂಚ ಬೊಕ್ಕೊಂದ್ಸಲ ಆಯ್ತಾ ನೆಟ್ಟಿಗೆ ಸಿಕ್ಬಿಂಡು ಆಯ್ತಾ ಇಂಚ ನೆಟೆ ಉಂದುಪ್ಪುನ ಅವು ನೆಟ್ ಸಿಕ್ಕುಡ ಬ್ಲಡ್ ಬತ್ತನ ಅವೆಡ್ ಬೊಕ್ಕ ಇಂಕ ಒಬ್ರು ತುವೇರ ಆಯ್ಜಿ. ಬೊಕ್ಕ ಮೇರ್ನ ಅಕ್ಕನ ಇಲ್ಲ ಕೊರ್ನಿ ಅವೇನು ಅವು ಇತ್ತೆಗಳು ಇಜ್ಜಾನ್ ಮೋಸ್ಟ್ಲಿ. ಅಂಚ ಅವು ಇತ್ತು ಇತ್ತೆ ಮಲ್ಲ ಇತ್ತು. ಅಂಚ ಇಂಕ ಏನೆಲ್ಲ ಸಾಂಕಿರ ಇಷ್ಟ ಇಜ್ಜಿ ಪಣ ಇಂಕ್ಲು ಇಲ್ಲಡು ಪೂಜೆ ಅಂಚ ಆಮೆ ನಾಯಿ ಬೋಡ್ ನಾಯಿ ಬೋಡ್ ಪಣತ್ತೆ. ಅಂಚ ಆಯನ ಬರ್ತ್ಡೇ ನಾಯಿ ಗಿಫ್ಟ್ ಕೊರ್ಕೇನತ್ತ ಇಸೆ ಉಂದ್ಗೆ ತೊನಿ ಆತ ನನ್ನ ನಾಯಿ ಇಜ್ಜಿ ನನ್ನ ನಾಯಿ ಕೇಂದ್ರಗಿಜ್ಜಿ ಓ ನಾಯಿ ಎಂತದ ಲಡಾಯಿ. ಪೆಟ್ಟಿ ಮುಗಲ್ನ ಪೆಟ್ಟುದಿಲ್ಲ ಎಪ್ಪಲ್ಪ ಲಕ್ಲ. ಅಯ್ಯೋ ಎಂಕ ನೆಲಪುರ ಕೆಸರಪ್ಪ ಲಕ್ಲಿ ಲಕ್ಲಿ ನಿಂಗೆ ಮುಂದು ನೆಲಡ್ ಗೊತ್ತಾಪುಜಿ ನೀರು ಒಲ್ಲ ಕಬ್ಬರ್ ಕಬ್ಬೆ ಬೂನು ಜೋಕು ಎಂತದ ಕೆಮ್ಮ. ಹಾ ಹಾ ಡ್ಯಾನ್ಸ್ ಮಲ್ <laughs> ಮಲ್ಪಿಯಾ ಮಲ್ಪು ಒಂಜಿ ಬರ್ಸೋಡು ಕುಂಟ ಅಲ್ಲಲ್ಲಿ ಪಾಡ್ದೆ ಅಂದ್ ಇಂಕಲ ಅಕ್ವೇರಿಯಂ ಸೆಟ್ಟ ಒಂದುಂಡುತ್ತೆ ಮೀನು ಪಾಡುಂಡು. ಇಂಕ ಮೊಗುಲು ಗಜ ಬಜ ಅಲ್ಪ ಗಲೀಜ್ ಆಪುಂಡು. ಅಂಚ ಒಚ್ಚೊಂದುಲ್ಲೆ ಯಾನೊಂಜಿ ಚೌತಿದ ಪೂರ ವ್ಲಾಗ್ ಮಲ್ಪೊಡು ಎನ್ನೊತ್ತಿ ಕೋಡೆ ಪತ್ತಿ ಅಡೆಗೆ ಪೋಯಿನದಂತೆ. ಮತ್ತೆ ಗಣಪತಿನ ಪೂರ ಬೇತೆ ಬೇತಲ್ ಗಣಪತಿ ದೀಪೆರ್ ತಂಚ ತೂದು ವೀಡಿಯೋ ಮಲ್ಪೊಡೊಂದಿನಿ ಅವುಲ ಇಜ್ಜಿ. ಅಟ್ಲೀಸ್ಟ್ ಮುಲ್ಪ ಇಂಕಲ್ಲ ಗಣಪತಿನ ಕೈ ಮುಗ್ಗಿರೆ ಪೂರ ಪುರ್ಸೊತ್ತಿಜ್ಜಿ ಮಾರ್ರೆ. ಈ ಬರ್ಸೆಲ್ಲ ಆಯ್ತು ಎನ್ನ ಲಾಗುಂದಿ ಖಾಲಿನಿ ಅಕ್ವೇರಿಯಂದ ಕುಂಟಾರ್ದದು ಪಾಡ್ದೀನಿ. ಆಯುಷ್ನ ಯೂನಿಫಾರ್ಮ್ ಪೂರ ಬರ್ಸ ಬೈದಿನ ಮಂಡೇಡಿ ಪೂರ ಚಂಡಿ ಎಲ್ಲ ಸ್ಕೂಲ್ ಪೋಡ್ತ. ಓಕೆ, ಹಂಗಾರೆ ಅಕ್ವೇರಿಯಂದ ವಿಡಿಯೋ ಇಪ್ಪ.
ಆಕ್ಸಿಜನ್ ಪಾಂಡ್ ಗುಳು ಗುಳು ತುಲೆ ಗುಳು ಗುಳು ಬರ್ಪುಂಡು ಪನ್ನೆತೆ ನೀರಿಜ್ಜಿ ಬಂಡರ್ ಸಾಕಾಪು ಜೊತೆ. ಓ ಆಯುಷ್ ಫಸ್ಟ್ ಮೀನು ಪಾಡು ಅಂದಲ್ಲೇ. ಒಂದೇನ ಮೀನು? ಕೊಯ್ಲಿ.
ಕೊಯ್.
ಹಾ.
ಕೊಯ್.
ಕೋಯ್ಯ ಕೋಯಿ ಏನ ಮಣ್ಣು ಉಂಡ ಒಂದು ಸೆಕೆಂಡ್ ಮೀನು ಒಂದವೇನ ಏನೊಂದು <laughs> ಕೋಯ್ಯ. ಬಾಕಿಲ್ ಪಾಡ್ಲೆ, ಬಾಕಿಲ್ ಪಾಡ್ಲೆ. ವೇಷದಾಗಲೆ ಕಾಸು ಕೊರ್ದು ಕಾಲೆ ನಾನು ಚೇಂಜ್ ಇಜ್ಜೆಂಡ ಹೆಂಗೆ ಡಬ್ಬ ಬಾಡ್ಗಂಡ ಕಾಸು ಇಜ್ಜೆ. ಒಬ್ಬ ಒಂದು ಲೈತೊಂದುಂಡು ಜೋರುಂಡು. ಆಸ್ಕರ್ ಒಂದು ಅತ್ತೆ ಬೊಕ ಡ್ಯಾಡಿ ಜಾಸ್ತಿ ಬಂಡೇರೆ ವಾಚ್ ಬರ್ಪುಜ ಕಬ್ಬೆ ಮಲ್ಪು ಕಬ್ಬೆ ಮಲ್ಪು. ಅತ್ತೆ ಮೀನು ಪೂರ ಸರ್ತೆ ಈಜುಂಡು ಅವು ಎಂಚಿನ ದೆಸೊಂದು ಈಜುಂಡು. ಒಡೆ ಪೋಂಡಿ ಅಡಿಕೆ ಪೋಂಡ. ಹಾಂ ಮೂಲುಂಡಿಯ. ಐಕೆ ಬನ್ನಿ ಕ್ಲೀನ್ ಮಲ್ಪೆರೆ ಬಂಗ ಉಂಡು ಅವ್ಲು ಐಪುಂಡು ಮಲ್ಲ ಏನದ ಪನ್ನಿ ಇವ್ವೇ ಬನ್ನಿ ಅನ್ ಬೊಕ್ಕ ಏನ ಬನ್ನಿ ನಿಕ್ ಎಂಕಲ ಬಂಗ ಅವತ್ತುಂಡು. ಒವ್ವು ಆಸ್ಕರ್ ನೆಟ್ ವೈಟ್ ಕಲರ್ದವ ಒಂದೇನೆ ಅವು ಕಲ್ಲರ್ ಮೀನ್ದಲ್ಲ ಕೊಂಡು ಅವಳ ಆಸ್ಕರ ಬ್ಲ್ಯಾಕ್ ಕಲರ ಇಸಿ ನೀನು ನಾಲ್ ಬಕೆಟ್ ಇಟ್ಟು ಉಂಡದ ಅವೇನೇ ನಾನು ಬಕೆಟ್ ಪುರತ್ತಿನ ಇತ್ತಿನ ಬಕೆಟ್ ಪುರ ದೀವಡ ಪುಣ್ಯಾತ್ಮ ಪುಡಂಜಿ ವಿಷ ಆತನ ಪಸೈನ ಕತ್ತು ಕ್ಲೀನ್ ಮಲ್ಪೋಡು ಫಸ್ಟೇ ಬಂತೆ ಇಂಕು ಉಪದ್ರ ಕೊರ್ರೆ ಬರ್ಲಿ. ಹಾಂ ಇಜ ನಿನ್ನ ಅಮ್ಮೇರೆಲ್ಲ ಎತ್ತು ಮಲ್ಪೋಡು ಕ್ಲೀನ್ ಆಯ್ತು. ಈಗ ಬೊಕ ಕಿಂಚ ಕಿಂಜ ಮೀನು ಪಸ ಇದ್ರು ಬೊಕ್ಕ ಮಲ್ಲ ಪುಣುತ್ತನ ತಾವು ಇದೆಲ್ಲ ಬಕೆಟ್ ಆತು ಮೀನು ನರಕ್ಕ ಉಂಬೆ ಮೀಪಿನೇ ಬಂಗೋಡು <laughs> ಮೀನೊಂದು ಮೀಪವೇನ.
ಬಾಡ್ಲಿ.
ಲೈಟ್ ಪಾಂಡ್ ಕಲರ್ ಕಲರ್ ಲೈಟ್ ಇತ್ತೆ ಕ್ಲೀನ್.
ಕಲರ್ ಲೈಕ್.
ಚೇಂಜ್ ಚೇಂಜ್ ಅಪ್ನ ಕಲರ್. ಓ ಸೆಕೆಂಡ್ ಒನ್ ಲೈಕ್ ಪಾಡ್ದಿನಿ ಪೇಪರ್ ಎಸ್ ಯಾರು ಪಾಡ್ದಿನಿ ಏರ್ ಪಾಡ್ದಿನಿ ಪಿಲಿ ಅಕ್ಕುಲ ಒಲ್ಲೆ ಅಂದ ಬರ್ಪೇನ ಬಡ ಬಾಕಿಲ್ ವಾಡ್ಗತ ನಮ್ಮ ಅಂದ್ ಕಾಸು ಇಜ್ಜತ ಮಗ. ಅಯ್ಯ ಅರೇನ್ ಪಿದೈ ಪಾಡ್ಯಾರ ಏನ ಮರ್ಮಯ್ಯನ.
ಮೀನ ಬಿದೈ ಪಾಡ್ನೀರೇನು ಒಲ್ಲೆ ಸಮಗ ಪೋಂಡ. ಫೈನಲ್ ಎಂಕಲ್ನ ಅಕ್ವೇರಿಯಂ ರೆಡಿ ಆಂಡ್. ಏತು ಫಿಶ್ ನಾಲುಂಡತ? ಫುಡ್ ಬಡ್ಚಾ ಬಾಯ್ ತುಲೆಮ್ಮ ಅತ್ತೆ. ನೆಕ್ ಮಿನಿ ನೆಕ್ ಗಪ್ಪಿ ಮಿನಿ ಪಾಂಡುಂಡತೆ ಒಂಜೆ ಬಾಯಿಗೆ ತಿಂದೆ ಬಿಡು. ಎಷ್ಟು ಹೋಗ್ತದೆ ಅಂತಲೇ ತುಲೆ. ಆಯುಷು ಬಕೆಟ್ ಪೂರ ದೀತೆ ಬಂದು ಡ್ಯಾಡಿ ಅಕ್ವೇರಿಯಂ ಪಸತ್ತು ಕೊರ್ನಿ. ಆಂಡಾಯ ಬಕೆಟ್ದ ಗೆಪ್ಪುಜೆಗೆ ಬಕೆಟ್ದ ನೆಕ್ ಪಾಂಡ ನೆಕ್ ದಿಂಗು ಅದೇ ಪಂಡ ನೆಕ್ ಮಲ್ಲ ಮೀನತ ಅಡೆ ಪೂರ ಎಂಕಲ್ ಆಯುಷ್ ಸೈಲೆಂಟ್ ಬಾಯ್. ಲಡ ಅರ್ಥ ಪೆಟ್ಟು ಪೂರ ಪಾಂಡು ಒಡೆ ಗಂಟು ತಾಗುಂಡ ಬೊಕ್ಕ. ಆಯೆ ಆಯಂಡತ ಎಂಡ ಪಣಂದೆ ಪೋತಿ ಮಾತ್ರ ಯಾನ್ ಆಯಕ್ ಪಂತಿನ ಡ್ಯಾಡಿದ ಪೂರ ಬೋರ್ಡ್ ಬಂದು ಆಯಂಡ ಪಣಂದೆ ಪೋತಿ. ಬೊಕ ಬತ್ತದ ಒಣ ಸ್ವಲ್ಪ ಮನಸ್ಸಿಜ್ಜ ಅವನ ಸೆಟ್ ಮಲ್ಪೊಡು. ಬೊಕ ಯಾನೆ ಬಾಯಿ ತಲ್ಲೈ. ತನಿಷ್, ತನಿಷ್ನ ಬರ್ತ್ಡೇಗ ಡ್ಯಾಡಿ ಬಸರ್ಪಿನಿ ಅದೇ ತನಿಷ್ನ ಬರ್ತ್ಡೇಗ್ ಅಕ್ಟೋಬರ್ ಬತ್ತ ಬರ್ತ್ಡೇ ಮಗ. ಇತ್ತು ತಾರೀಕು ಇನ್ನ 30ಯಾ? ಹಾಂ, 31. ಅದ ಮಲ್ಲ ಅಕ್ವೇರಿಯಂ ಬರ್ಪುಡು. ಜೋಕ್ಲೆ ಪಕ್ಕಡ ಮೀನ್ ನಮ್ಮ ತೋಟದ ಮೀನ್ ಬತ್ವಿ ಎಂಕಲ ತನಿಷ್. ಅಕ್ವೇರಿಯಂ ಪೂರ ಸೆಟ್ ಮಲ್ತಾಯಿ ಬೊಕ್ಕ ಬೊಕ್ಕ ಮಲ್ಪೆಗ್ ಬತ್ತ ಮೆರವಣಿಗೆ ತೂಕ ಬಂದು. ಎಂಕ್ ಆ್ಯಕ್ಚುಲಿ ಲೈವ್ ಗೆಪ್ಪೊಡುತ್ತಂಡು ಅಂಚ ಬತ್ತ.
ಇವತ್ತು ನೀರು ಆತು ಇಸ ಜಾಸ್ತಿ ಆಯ್ತು ನೀರು ಮಿತ್ತು ಬೈತು. ಪೂರ ಅಂಗಡಿ ಬಂದು ಬರ್ಸದು. ಮಾಮೂಲು ಉಂಡೆ ಮಗ ಮುಚ್ಚೆ ಜೋಳ ಇತ್ತು ಜೋಳ. ಮೆರವಣಿಗೆ ಆಂಡ್ ನಾಲ್ ಗಣಪತಿ ಮುಟ್ಟತ್ನಂಚ ಮಸ್ತ್ ಮಲ್ಲ ಮೆರವಣಿಗೆ ಇತ್ತಿನಂಚ ತೂಯೆರೆ ಖುಷಿ ಆಂಡ್. ಬೊಕ್ಕ ಎಂಕುಲು ಬತ್ತ ಒಂಜಿ ಜೋಳ ಚೂರು ತಿನ್ಕ ಪಂದ್ ಬತ್ತ. ಅವು ನೀರು ಪಾಡ್ರೆ ಲೇಟ್ ಉಂಡು ಗಣಪತಿ ಅಂಚ ಎಂಕುಲು ರಿಟರ್ನ್ ಎಂಕಲ್ನ ಊರಿಗೆ ಪೋಯ. ಅಲ್ಪ ಗಣಪತಿ ಮೆರವಣಿಗೆ ಉಂಡು ಅಂಚ ಪೋಯ. ಉಂದಿಸೆ ನಮ್ಮ ಊರ್ದ ಗಣಪತಿ ಅಂಚ ಮೆರವಣಿಗೆ ಸ್ಟಾರ್ಟ್ ಆಂಡ್ ಎಂಕುಲು ಅದನೆ ಕರೆಕ್ಟ್ ಬತ್ತ.